ಜ ಇಕ್ಕಿದಲ್ಲಿರದು ಠಕ್ಕೊಂದು ಮಾಡುವುದು, ಅಕ್ಕ ತಂಗಿಯರಿಗೆ ಜಗಳವನ್ನಿಕ್ಕುವುದು ಇದು ಲಕ್ಕಿಯ ಗುಣವು. ಇದು ನಮ್ಮ ಮುಕ್ಕಣ್ಣನ ಶರಣರಿಗೆ ಸಲಹುವುದೇ? ಲೋಕದ ಚಿಕ್ಕವರಿಗಲ್ಲದೆ ನಮಗೇಕೆ ಬಸವಣ್ಣ? ವಚನದ ಭಾವಾರ್ಥ: ಐಶ್ವರ್ಯ ಲಕ್ಷ್ಮಿಯ ಪ್ರಭಾವವನ್ನು ಈ ವಚನ ಧ್ವನಿಸುತ್ತದೆ. ಲಕ್ಷ್ಮಿ ಚಂಚಲೆ, ನಿರ್ದಯಿ, ಕರುಳುಬಳ್ಳಿಯ ಸಂಬಂಧವನ್ನೇ ಹರಿಸುವಾಕೆ ಎಂಬಿತ್ಯಾದಿ ಸಂಗತಿಗಳು ಚಂಚಲೆಯಾದ ಲಕ್ಷ್ಮಿಯ ಸಹಜ ಗುಣಗಳೆನ್ನುತ್ತಾರೆ ಮೌನೇಶ್ವರರು.
ಆರಾಧ್ಯ ದೈವ ತಿಂತಣಿ ಮೌನೇಶ್ವರನ ಪ್ರಾರ್ಥಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಒಂದು ಸರಳ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ಕುಲಗುರುಗಳಾಗಿರ್ತಕ್ಕಂಥ ಪರಮ ಪೂಜ್ಯ ದೊಡ್ಡೇಂದ್ರ ಮಹಾಸ್ವಾಮಿಗಳ ಶ್ರೀಚರಣಕ್ಕೆ ನತಮಸ್ತಕನಾಗಿ ಇಂದಿನ ಕಾರ್ಯಕ್ರಮದ ಉದ್ದೇಶ ಹನ್ನೆರಡನೇ ಶತಮಾನದಲ್ಲಿ ಸುಮಾರು ಒಂಬೈನೂರು ವರ್ಷಗಳ ಹಿಂದೆ ವಚನ ಸಾಹಿತ್ಯ ಬಹಳಷ್ಟು ಬಿರುಸಾಗಿರ್ತಕ್ಕಂಥ ಸಾಹಿತ್ಯ, ಅತ್ಯಂತ ಪರಿಣಾಮಕಾರಿಯಾಗಿ ಜನರ ಮನ ಮುಟ್ಟುವ ಹಾಗೆ ಒಂದು ಉತ್ತುಂಗ ಸಾಹಿತ್ಯ ರಚನೆ ಮಾಡಿರ್ತಕ್ಕಂಥ ಆ ಆ ಶತಮಾನದ ಶರಣರ ಸಾಲಿನಲ್ಲಿ ಜೇಡರ ದಾಸಿಮಯ್ಯ, ಬಸವಣ್ಣ, ಅಕ್ಕಮಹಾದೇವಿ, ಸೊನ್ನಲಿಗೆ ಸಿದ್ದರಾಮ, ಹೀಗೆ ಕೆಲವೊಂದು ಬೆರಳೆಣಿಕೆಯ ವಚನಕಾರರನ್ನ ನಾವು ನೋಡ್ತಾ ಇದ್ದೇವೆ, ನಾವು ಅವರ ವಚನಗಳನ್ನ ಕೇಳ್ತಾ ಇದ್ದೇವೆ. ನಾವು ಇವೆಲ್ಲ ವಚನಗಳ ಮಧ್ಯದಲ್ಲಿ ಬಸವಣ್ಣನ ವಚನಗಳಿಂದ ಪ್ರೇರಣೆಗೊಂಡಿರ್ತಕ್ಕಂಥ ತಿಂತಣಿಯ ಮೌನೇಶ್ವರರು ಬಸವಣ್ಣ ವಚನಾಂಕಿತದ ಮೇಲೆ ಸಾಕಷ್ಟು ವಚನಗಳನ್ನು ಬರೀತಾರೆ. ಬಸವಣ್ಣನ ಸರಿಸಮಾನವಾಗಿ ನಿಲ್ಲಬಲ್ಲ ವಚನ ಸಾಹಿತ್ಯ ಬಸವಣ್ಣನ ಒಂದು ವಚನಾಂಕಿತದಲ್ಲಿ ಹೇಗೆ ಸೊನ್ನಲಿಗೆ ಸಿದ್ದರಾಮ, ಚನ್ನಬಸವಣ್ಣ ಇವರು ಸಾಹಿತ್ಯ ರಚನೆ ಮಾಡಿ ಪ್ರಖ್ಯಾತಗೊಳ್ತಾರೋ, ಹಾಗೇನೆ ಇಲ್ಲಿ ಒಂದು ನೋವಿನ ಸಂಗತಿ ಅಂತಂದ್ರೆ ಅವರಿಗೆ ಸಿಕ್ಕಂತ ಪ್ರಚಾರ ತಿಂತಣಿ ಮೌನೇಶ್ವರರ ವಚನಗಳಿಗೆ ಸಿಕ್ಕೋದಿಲ್ಲ ಅನ್ನುವಂಥದ್ದು. ಮೌನೇಶ್ವರರು ತಮ್ಮ ವಚನಗಳಲ್ಲಿ ಒಂದು ಮಾತನ್ನ ಅತ್ಯಂತ ನೋವಿನಿಂದ ಹೇಳ್ಕೊತಾರೆ. ಕುಲದಲ್ಲಿ ಜನಿಸಿರ್ತಕ್ಕಂಥವನು ಪಂಚಾಳ ಕುಲದಲ್ಲಿ ಜನಿಸದೆ ಇನ್ನಾವುದೋ ಬೇರೆ ಕುಲದಲ್ಲಿ ಜನಿಸಿದ್ದೇ ಆಗಿದ್ದರೆ ನನಗೆ ಒಂದು ಹಿರಿದಾಗಿರ್ತಕ್ಕಂಥ ಸ್ಥಾನಮಾನಗಳು ಸಿಕ್ತಿತ್ತು. ನಾನು ಮೌನೇಶ್ವರ ನನ್ನ ಅವರು ತಾವು ನೋ ನೊಂದ್ಕೊಂಡು ಹೇಳಿರ್ತಕ್ಕಂಥ ಮಾತು ಅವರ ಅವರೇ ಆಗಿರ್ತಕ್ಕಂಥ ಒಂದು ಭಾಷೆಯಲ್ಲಿ ಮಾತಾಡ್ತಾರೆ.
ಹೀಗೆ ನಾವು ಮೌನೇಶ್ವರನ ಒಬ್ರು ಜಾಗೃತ ಪುರುಷ ಆಗಿ, ಕಾರಣಿಕ ಪುರುಷ ಆಗಿ, ಅವತಾರಿ ಪುರುಷನಾಗಿ, ಒಂದು ದೇವತಾ ಪುರುಷನಾಗಿ ಆರಾಧನೆ ಮಾಡ್ತೇವೆ. ಮೌನೇಶ್ವರರಲ್ಲಿರ್ತಕ್ಕಂಥ ಕ್ರಾಂತಿಯ ಆಲೋಚನೆಗಳನ್ನ ಯಾರು ಆಚರಣೆ ಮಾಡ್ತಾ ಇಲ್ಲ. ನಾವು ಕೇವಲ ಕೊರಂತಿಗೆ ಆಡುವುದರ ಮುಖಾಂತರ, ಆಚಾರ ವಿಚಾರ ಮಾಡುವುದರ ಮುಖಾಂತರ, ನೈವೇದ್ಯ ನೇಮಗಳನ್ನ ಮಾಡುವುದರ ಮುಖಾಂತರ ಮೌನೇಶ್ವರನೊಬ್ಬರು ದೇವರನ್ನಾಗಿ ಕಾಣ್ತೇವೆ, ಮೌನೇಶ್ವರನೊಬ್ಬ ಜಗದ್ಗುರುಗಳನ್ನಾಗಿ ಕಾಣ್ತೇವೆ. ಆದ್ರೆ ಅವರ ವಿಚಾರಗಳನ್ನ ಅರಿಯುವುದಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ವಿಚಾರಗಳನ್ನ ಅರಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ನಮ್ಗೆ ವ್ಯಕ್ತಿ ಮುಖ್ಯ ಅನ್ನೋದಕ್ಕಿಂತ ವ್ಯಕ್ತಿಯ ಆಲೋಚನೆಗಳು ಮುಖ್ಯ ಅನ್ನುವಂತ ಒಂದು ಪರಿಕಲ್ಪನೆ ನಮ್ಮ ಜನಾಂಗಕ್ಕಿಲ್ಲದೆ ಇರತಕ್ಕಂಥದ್ದು ಮೌನೇಶ್ವರ ವಚನಗಳ ಬೆಳಕಿಗೆ ಬರದೇ ಇರತಕ್ಕಂಥದ್ದು ಮೂಲ ಕಾರಣ. ಮೌನೇಶ್ವರ ವಚನ ಕುರಿತಾಗಿ ಇತ್ತೀಚೆಗೆ ನಮ್ಮ ಸರ್ ಅಶೋಕ್ ಸರ್ ಅವರು, ಇವ ಪೂಜ್ಯ ಗುರುಗಳು ಎಲ್ಲರೂ ಸೇರಿ ಮನೆ ಮನಗಳಿಗೆ ಮೌನೇಶ್ವರ ರಚನೆ ಮಾಡಿ ಮನೆ ಮನಗಳಿಗೆ ಮೌನೇಶ್ವರ ವಿಚಾರ ವಚನಗಳನ್ನ ಸಾರೋಣ ಅಂತ ಹೊರಟಿರ್ತಕ್ಕಂಥ ಒಂದು ದಾರಿ ಮಾರ್ಗ ನಮಗೆ. ನಾವು ಮೌನೇಶ್ವರ ಆಲೋಚನೆಗಳನ್ನು ತಿಳ್ಕೊಳ್ಳೋಕೊಂದು ಸು ಸುದವಕಾಶ. ನಾವು ನಮ್ಮ ವಾಟ್ಸಪ್ ಗ್ರೂಪ್ ಗ್ರೂಪ್ನಲ್ಲಿ, ವಿಶ್ವಕರ್ಮ ಗ್ರೂಪ್ಗಳಲ್ಲಿ ಚರ್ಚೆ ಮಾಡಿದ್ವಿ, ಮೌನೇಶ್ವರ ಆಲೋಚನೆಗಳ ಮನೆ ಮನಗಳಿಗೆ ಮುಟ್ಟಿಸೋಣ ಅಂತೇಳಿ. ನಮ್ಮ ಸರ್ ರಿಪ್ಲೈ ಮಾಡಿದ್ರು, ಅದಕ್ಕೆ ಉತ್ತರ ಕೊಟ್ಟರು. ನಾವು ಎಲ್ಲೋ ಹಳ್ಳಿಗಳಿಗೆ ಹೋಗೋದಕ್ಕಿಂತಲೂ ನಾವು ನಮ್ಮದೇ ಆಗಿರ್ತಕ್ಕಂಥ ಆಳಂದ್ ಪಟ್ಟಣದಿಂದ ಮೊದಲು ಆರಂಭಿಸೋಣ, ನಿಮ್ಮ ಮನೆಯಿಂದಲೇ ಆರಂಭಗೊಳ್ಳಿ ಅಂತೇಳಿ ನಮ್ಮ ತಾಲೂಕಾ ಅಧ್ಯಕ್ಷರು ಬಸವರಾಜ್ ಅವರು, ವಿಶ್ವಕರ್ಮ ಮಹಾಸಭಾದ ಅಧ್ಯಕ್ಷರು, ಇಲ್ಲಿಂದ ಆರಂಭಗೊಳಿಸೋಣ, ತಾಲೂಕದಿಂದಲೇ ನಾವು ಇಂಥ ಒಂದು ಕಾರ್ಯಕ್ರಮಗಳನ್ನು ಹಾಕೋಣ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮದ ರೂಪರೇಷ ಅತ್ಯಂತ ಸರಳವಾಗಿರಬೇಕು, ಇದು ಆಡಂಬರ ರಹಿತವಾಗಿರ್ಬೇಕು. ಮೌನೇಶ್ವರಿಗೆ ಆಡಂಬ ಆಡಂಬರ ಅಂತಕ್ಕಂಥದ್ದು ಬೇಕಾಗಿಲ್ಲ, ಆಚರಣೆ ಅನ್ನೋದು ಬೇಕು, ಆಚಾರ ವಿಚಾರಗಳ ಅರಿವು ಬೇಕು. ಈ ನಾವು ಮನೆ ಮನಗಳಲ್ಲಿ ಮೌನೇಶ್ವರ ಆಲೋಚನೆಗಳನ್ನ ಬಿತ್ತರಿಸುವ ಸಂದರ್ಭದಲ್ಲಿ ಪೂಜ್ಯರಲ್ಲಿ ಕ್ಷಮೆ ಯಾಚನೆ ಮಾಡ್ತಾ ಈ ಮಾತನ್ನ ಹೇಳ್ತೇನೆ. ನಾವೆಲ್ಲ ಸಂಘಟನೆ ಮಾಡ್ಕೊಂಡು ಆಲೋಚನೆ ಮಾಡಿದೀವಿ. ಯಾರಿಗೂ ಯಾವುದೇ ಕಾರಣಕ್ಕೂ ಶಾಲು ತುರಾಯಿಗಳು ಬೇಡ, ಶಾಲು ತುರಾಯಿಗಳು ಬೇಡ. ನಮ್ಮ ನಮ್ಮ ಶಾಲು ತುರಾಯಿಗಳ ರೀತಿ ನಮ್ಮ ಶಾಲು ತುರಾಯಿಗಳು ಬೇಡ. ಬರೀ ಒಂದು ಪುಷ್ಪ ಕೊಡೋದ್ರ ಮುಖಾಂತರ ಒಂದು ನಾವು ಚಿಂತನ ಮಂಥನಗಳನ್ನ ಮಾಡುವುದನ್ನ ಮೊದಲ ಮಾಡ್ಕೊಳ್ಳೋಣ. ಆಡಂಬರದಿಂದ ದೂರ ಇದ್ದು ನಾವು ನಿರಾಡಂಬರವಾಗಿರ್ತಕ್ಕಂಥ ಮೌನೇಶ್ವರ ವಿಚಾರಗಳನ್ನ ಬಿತ್ತೋಣ. ಕೇವಲ ಒಂದು ಪುಸ್ತಕ ಕೊಡೋಣ, ಪುಸ್ತಕ ಆಗದೇ ಇದ್ರೂ ಸಹ ಒಂದು ಹೂಗಳನ್ನ ಕೊಟ್ ಕೊಡೋದ್ರ ಮುಖಾಂತರ ನಾವು ಕಾರ್ಯಕ್ರಮಗಳನ್ನ ಮಾಡೋಣ. ನಮ್ಮ ಜನರಿಗೆ ಒಂದು ಹೊಸ ರೀತಿಯಾದಂತಹ ಸಂದೇಶವನ್ನು ಕೊಡೋಣ. ನಾವು ಈ ಕಾರ್ಯಕ್ರಮ ಅಂದುಕೊಳ್ಳೇನೆ ನಾವು ದೊಡ್ಡದಾಗಿ ವೇದಿಕೆ ಮಾಡಿಕೊಂಡು ಬೇಡ, ಯಾ ಪ್ರತಿಯೊಬ್ಬ ವಿಶ್ವಕರ್ಮನ ಮನೆಯೊಳಗೇನೆ ಈ ಕಾರ್ಯಕ್ರಮವನ್ನು ಮಾಡೋಣ. ಮೌನೇಶ್ವರ ಚಿಂತನ ಮಂಥನಗಳನ್ನ ಮಾಡೋಣ, ಆ ವಚನಗಳ ಬೆಳಕಿಗೆ ತರೋಣ. ನಾನೊಬ್ಬ ಸಾಹಿತಿಯಾಗಿ ಸುಮಾರು ಹತ್ತು ಪುಸ್ತಕಗಳನ್ನ ಬರೆದಿರ್ತಕ್ಕಂಥ ಅನುಭವ. ಆದ್ರೆ ಮೌನೇಶ್ವರರ ಆಲೋಚನೆಗಳು ಹೀಗಿದ್ದಾವೆ ಅಂತ ತಿಳ್ಕೊಂಡಿದ್ದು ಸಿರಸಂಗಿಗೆ ಹೋದಾಗ ವೀರೇಶ್ ಖುದ್ದಾರದ ಹಂಪಿ ಯೂನಿವರ್ಸಿಟಿ ಅವರು, ವೀರೇಶ್ ಬಡಿಗೇರವರು, ನೀವು.
ಬಡಿಗೆ ಬ್ರಹ್ಮಣೇ ನಮಃ.
ಇವತ್ತು ಅನಿರೀಕ್ಷಿತವಾಗಿ ಸ್ವಾಮೀಜಿಗಳ ಜೊತೆಗೆ ಬಸವರಾಜರು ಮಾತಾಡಿದ್ರು. ಸ್ವಾಮೀಜಿಯವರೊಂದು ಪಾದಪೂಜೆ ಕಾರ್ಯಕ್ರಮ ಇದೆ, ಸ್ವಾಮೀಜಿಯವ್ರ ಜೊತೆಗೆ ಬರಬೇಕು, ಅದರ ಜೊತೆಗೆ ಸಂಘಟನಾತ್ಮಕ ವಿಚಾರ ಏನಾದ್ರು ಮಾತಾಡ್ತಿದ್ರು, ಆ ಒಂದು ಉದ್ದೇಶ ಇತ್ತು. ಸೊ ಅದಕ್ಕಿಂತ ಮಿಗಿಲಾದಂಥದ್ದೊಂದು ಘನವಾದಂಥ ಕಾರ್ಯಕ್ರಮ ಇದು. ನಾನು ಸ್ವಾಮೀಜಿಯವ್ರು ಬಂದಿರೋ ನಿಜ ನಾನು ತಪ್ಪಿಸ್ಕೋತಿದ್ದೆ ಅನಿಸ್ತು ನಾನು, ಯಾಕಂದ್ರೆ ನಾನು ಅಲ್ಲಿ ಕೊಡ್ಬೇಕು, ನಾನು ಇಲ್ಲ ಅಲ್ಲ ಅಲ್ಲಿ ಕೊಡ್ಬೇಕು. ಸೊ ಹಾಗಾಗಿ ಇವತ್ತಿನ ಮನ ಮತ್ತು ಮನೆಯಲ್ಲಿ ಮೌನೇಶ್ವರ ವಚನಗಳು, ಈ ಶಬ್ದ ಜೋಡಣೆ ಎಷ್ಟು ಚೆನ್ನಾಗಿದೆ. ಮೊದಲು ಮನದಲ್ಲೇ ಮೌನೇಶ್ವರನ್ನು ನೆನೆಯೋಣ, ಆಮೇಲೆ ಮನೆಯಲ್ಲಿ. ಸೊ ಈ ಕಾರ್ಯಕ್ರಮದ ಕಾರಣಭೂತರು ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತಹ ಪರಮ ಪೂಜ್ಯ ಶ್ರೀ ಶ್ರೀ ದೊಡ್ಡೇಂದ್ರ ಮಹಾಸ್ವಾಮಿಗಳು, ವಿಶ್ವಕರ್ಮ ಏಕದಡ್ಡಿ ಮಠ ಸೊಲಪೆ ಮತ್ತು ಅದರ ಜೊತೆಗೆ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಠಾಧೀಶರು ಮತ್ತು ಸ್ವಾಮೀಜಿಗಳ ಸಂಘಟನೆ ವೇದಿಕೆ ರಾಜ್ಯಾಧ್ಯಕ್ಷರು ಅವರ ಪಾದಕಮಲ ಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸುವ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಯಾವತ್ತೂ ನಮ್ಮ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಕಲಬುರಗಿ ಜಿಲ್ಲೆಗೆ ನಿಕಟವಾಗಿರುವಂತಹ ತಾಲೂಕಂದ್ರೆ ಅದು ಆಳಂದ ತಾಲೂಕು ಅಂತ ಹೆಮ್ಮೆಯಿಂದ ಹೇಳ್ತೀನಿ ನಾನು. ಸೊ ಆ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ನೀವು ಹೆಜ್ಜೆ ಹೆಜ್ಜೆಯಾಗಿಟ್ಟು, ಅಂದ್ರೆ ನೀವು ಬರೇ ಜಿಲ್ಲೆ ಅಲ್ಲ ತಾಲೂಕನೇ ಜಿಲ್ಲೆ ಅಂತ ಅನ್ನೋಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಿರಲ್ಲ, ಅದೊಂದು ದೊಡ್ಡ ಅಭಿಮಾನ ನನಗೆ. ಅದು ವಿಶೇಷವಾಗಿ ನಾನು ಸಂಚಾಲಕನಾಗಿ ನಾನು ಬಹಳ ಹೆಮ್ಮೆ ಇರ್ತದೆ. ನನ್ನ ನಾನು ಮಾಡೋ ನಾನು ಇರುವಂತ ಒಂದು ಕಾರ್ಯವೃತ್ತಿಯಲ್ಲಿ ನೀವೆಲ್ಲ ಇದ್ದಿರಲ್ಲ, ನಿಮ್ಮ ಔಟ್ಪುಟ್ಟೆ ನನ್ನ ಔಟ್ಪುಟ್. ಸೊ ಆ ನಿಟ್ಟಿನಲ್ಲಿ ಹೊಸ ಒಂದು ಹೆಜ್ಜೆ ನೀವು ಇವತ್ತು ಮನೆಯಲ್ಲಿ ಮನದಲ್ಲಿ ಮನೆಯಲ್ಲಿ ವಿಶ್ವ ಈ ಮೌನೇಶ್ವರ ವಚನಗಳನ್ನ ಈ ಪ್ರಚಾರ ಇದೆಯಲ್ಲ, ಇದು ಅದ್ಭುತವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ
ಎರಡು ಬುಕ್ಗಳು ಬರ್ದಾರ. ಕಾರಣ ನಂಗೆ ಒಂದು ಹೆಮ್ಮೆ, ಯಾಕಂದ್ರ ಇತ್ತಿತ್ತಲಾಗಿ ಆಳಂದಕ್ಕೆ ಬಂದು ಪರಿಚಯ ಆಗಿ ಅವ್ರು ಯಾವಾಗಲೂ ಸುಮ್ ಕೊಡ್ತಕ್ಕಂಥ ವ್ಯಕ್ತಿಗಳಲ್ಲ. ಯಾವಾಗ ಕೈಯಾಗ ಒಂದು ಪೇಜು, ಒಂದು ಲೇ ಪೆನ್ನು, ಲೇಖನ ಇಟ್ಕೊಂಡು ಹಲವಾರು ವಿಷಯಗಳನ್ನು ಮುನ್ನುಡಿ ಬರೀರಿ, ಬೆನ್ನುಡಿ ಬರೀರಿ, ಇದರ ಬಗ್ಗೆ ಹಾಕೊಡ್ರಿ, ಪ್ರತಿಯೊಂದರಲ್ಲಿ ತೊಡಕನ್ನ ಆ, ತೊಡಗಿಸ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿಗಳು. ಅಂಥವ್ರು ಇವತ್ತ ಎಲೆಮರೆ ಕಾಯಿಯಂತೆ ಇವತ್ತು ನನ್ನ ಆಳಂದ, ನಮ್ಮ ಆಳಂದದಾಗ ಇವತ್ತು ಬಂದು ಇಂಥ ಒಂದು ವಿಷಯವನ್ನು ಸಡನ್ಲಿ ಅವರು ಗುರುಗಳ ಆದೇಶದ ಮೇರೆಗೆ, ಸಮಾಜದ ಒಂದು ಎಲ್ಲರ ಅಪೇಕ್ಷೆ ಮೇರೆಗೆ ಇದೇನು ಪ್ರಾರಂಭ ಮಾಡಿದ್ರಲ್ಲ, ಇದು ಅವಸರದಲ್ಲಿ ಆಗಿರಬಹುದು. ಸೊ ಮುಂದಿನ ದಿನಮಾನಗಳಲ್ಲಿ ನಾವು ಅದಕ್ಕೊಂದು ಇಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ಮೂವತ್ತು ಜನರ ಒಂದು ಹೆಸರುಗಳನ್ನ ಮಾಡಿಕೊಂಡು ಡೇಟ್ ವೈಸ್ ತಾರೀಖು ಹಾಕ್ಬಿಡ್ರಿ, ಅವ್ರ ಮನೆಯೊಳಗೆ ಮೂವತ್ತು ಮಂದಿ ಮನೆಗಳೇ ಒಂದ್ ತಿಂಗಳು ಆಗ್ತದೆ. ನಂತರವೂ ಕೂಡ ನಾವು ಮುಂದುವರಿಸಬಹುದು. ಸೊ ಅಲ್ಲಿ ಏನಿಲ್ಲ, ಒಬ್ಬರು ಅಧ್ಯಕ್ಷತೆ, ಒಬ್ಬರು ಅತಿಥಿ, ಒಬ್ಬ ಉಪನ್ಯಾಸಕರು, ಇಂಥ ಪೂಜ್ಯರು ಅದಕ್ಕೆ ಸಾನ್ನಿಧ್ಯ ವಹಿಸಿರ್ತಾರ. ಇಂಥ ಒಂದು ಯಾಕೆ ನಾವು ಮಾಡ್ತೀವಂದ್ರ, ನದಿಗಳಿಗೆಲ್ಲಕ್ಕೂ ಹೆಸರಿವೆ. ಎಲ್ಲ ನದಿಗಳು ನಾವೆಲ್ಲ ಕಾಗಿಣಾ ನದಿ, ಅಮಾಜ ನದಿ, ಬೇರೆ ಬೇರೆ ಗಂಗಾ, ಯಮುನಾ, ಬ್ರಹ್ಮಪುತ್ರ, ಸಿಂಧು, ಆ, ಎಲ್ಲ ನದಿಗಳ ಹೆಸರುಗಳ ಕೃಷ್ಣ, ಆ, ಭೀಮೆ ಅಂತೇಳಿ ಹೆಸರುಗಳನ್ನು ಹೇಳ್ತೀವಿ. ಸೊ ಎಲ್ಲ ನದಿಗಳೇ ಹರಿದು ಬರ್ತಕ್ಕಂಥ ನೀರು ಮಳೆಯ ನೀರು.
ಮಳೆ ಎಲ್ಲಿಂದ ಬರುತ್ತದೆ? ಅದು ಬೆನ್ನತ್ತಿ ಹೋದಾಗ, ಮೂಲಗಳನ್ನು ಹುಡ್ಕೋತ ಹೋದಾಗ ಅದು ಮೋಡಗಳಿಂದ, ಅದು ಎಲ್ಲಿ ಬರ್ತದೆ? ಸಮುದ್ರದಿಂದ ಮೋಡಗಳು ಬಂದು ಮಳೆಯಾಗಿ ಸುರಿದು ಹನಿಗಳಾಗಿ, ಹಳ್ಳ ಕೊಳ್ಳಗಳಾಗಿ, ನದಿಗಳಾಗಿ, ಆ ನದಿಗಳಿಗೆ ಉಪನದಿಗಳು ಎಲ್ಲ ಹೆಸರುಗಳನ್ನು ತೋಡು ಕೊನೆಗೆ ಸೇರ್ತಕ್ಕಂಥದ್ದು ಎಲ್ರಿದು? ಸಮುದ್ರವನ್ನು. ನಾವು ಯಾವುದೇ ಸಮಾಜದವ್ರು ಇದ್ರೂ ಕೂಡ ನಾವೆಲ್ಲರೂ ಸೇರ್ತಕ್ಕಂಥದ್ದು ಎಲ್ಲಪ್ಪ ಅಂದ್ರೆ ಆ ದೇವರೆಡೆಗೆ ಅಂತಕ್ಕಂಥದ್ದು. ಅದಕ್ಕೆ ದೇವರ ಸಮ್ಮುಖದಲ್ಲಿ, ದೇವರ ಸಾನ್ನಿಧ್ಯದಲ್ಲಿ ಅಥವಾ ಯಾವುದೇ ವಚನ ಸಾಹಿತ್ಯದಲ್ಲಿ, ಇನ್ಯಾವುದೇ ಸಾಹಿತ್ಯದಲ್ಲಿ ಜಾತಿ, ಧರ್ಮ, ಕುಲ, ಗೋತ್ರ ನಾವು ಎಳಿಸುವುದು ಅವಶ್ಯಕತೆ ಇಲ್ಲ. ಆ ಮನುಷ್ಯನಲ್ಲಿರ್ತಕ್ಕಂಥ ಒಂದು ಒಳ್ಳೆ ವ್ಯಕ್ತಿತ್ವ ಚೆನ್ನಾಗಿದ್ದರೆ ಅವನು ಮೇಲ್ಸ್ತರಕ್ಕೆ ಬೆಳೆಸ್ತಕ್ಕಂಥ ನಮ್ಮೆಲ್ಲ ಸಮಾಜದವರ ಕರ್ತವ್ಯ ಆಗಿರಬೇಕು. ಅಂಥವ್ರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಕೂಡ ನಾವು ಮಾಡಬೇಕಾಗಿದೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಆ ನದಿ ಇಲ್ಲ ನಾವು ಸಮುದ್ರ ನೀರು ಸೇರಿದಾಗ ಆ ಸಮುದ್ರದಲ್ಲಿ ಹೋಗಿ ಯಾವುದೇ ನೀರು ಕುಡಿಯುತ್ತೇವೆ ನಾವು. ಕುಡಿಬೇಕಾದ್ರ ಇದು ಭೀಮಾ ನದಿ ನೀರಿದೆ, ಶುದ್ಧಿದೆ, ರುಚಿ ಇದೆ ತಿಳ್ಕೊಳ್ಬೋದಾ? ಇದು ಗಂಗೆ ನೀರಿದೆ, ಇದು ಅಮಾವಾಸ್ಯದಿದೆ, ಈ ನೀರಿದೆ ನಮ್ಗೆ ಗೊತ್ತಾಗುತ್ತಿದೆಯಾ? ಹಾಗೆ ನಾವು ಕೂಡ ದೇವರ ಸಾನ್ನಿಧ್ಯಕ್ಕೆ ಹೋಗ್ತಕ್ಕಂಥ ವ್ಯಕ್ತಿಗಳು, ಮನುಷ್ಯನೇ ಮಹಾದೇವ ಆದೇವಂದ್ರ ಮಾನವೀಯ ಮೌಲ್ಯಗಳನ್ನು ತುಂಬಿಕೊಂಡು ಇಂಥ ವಚನ, ಶರಣ ಚಿಂತನ, ಆಧ್ಯಾತ್ಮಿಕ ಚಿಂತನ ನಾವೆಲ್ಲ ಮೈಗೂಡಿಸ್ಕೊಂಡು ಹೋದೆವಂದ್ರ ನಮ್ಗೆ ಏನಾಗ್ತದೆಪ್ಪ ಅಂದ್ರ ನಾವೆಲ್ಲರೂ ಇರುವಂತ ಒಂದು ನೂರು ವರ್ಷದ ಆಯುಷ್ಯನೂ ಕೂಡ ನಮ್ಗೆ ಇಲ್ಲಿ ನಮ್ಮ ಆಯುಷ್ಯನೂ ಕಡಿಮೆ ಆಗ್ತಾ ಇದೆ. ಯಾಕೆ? ಚಿಂತೆಗಳು, ವಿಚಾರಗಳು ಎಲ್ಲ ಹೆಚ್ಚಾಗಿ ನಮ್ಮ ಜೀವನ ಬಡದಾಟಿದೆ. ಅಂಥದ್ರೊಳಗ ಸಂತೃಪ್ತಿ, ಸಮೃದ್ಧಿ ಜೀವನ ನಾವೆಲ್ಲ ಮಾಡ್ಕೊಳ್ಬೇಕಾದ್ರ ಇಂಥ ಚಿಂತನ ಮಂಥನ ಅಂತಕ್ಕಂಥ ಗುರು ಸಾನ್ನಿಧ್ಯದಲ್ಲಿ, ಹಿರಿಯರ ಸಮ್ಮುಖದಲ್ಲಿ ನೀವೇನು ಒಳ್ಳೆ ಇದು ಪ್ಲ್ಯಾನ್ ಹಾಕೊಂಡಿದ್ರಲ್ಲ, ಇದು ನೂರು ವರ್ಷಗಳ ಕಾಲ ಯಶಸ್ವಿಯಾಗಲಿ, ಎಲ್ಲರ ಮನೆ ಮನಗಳಲ್ಲಿ ಇಂಥ ವಚನ ಸಾಹಿತ್ಯ ಗಮನಿಸಲಿ, ಎಲ್ಲರ ಬಾಳು ಉಜ್ವಲ ಆಗಲಿ ಅಂತಕ್ಕಂಥ ಒಂದು ಮಾತುಗಳೊಂದಿಗೆ ಕೊನೆಯದಾಗಿ ಇವನಾರವ ಇವನಾರವ ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮ ಮನೆಯ ಮಹಾಮಗನೆನಿಸಯ್ಯ ಎನ್ನುವಂತೆ ನಾವೆಲ್ಲರ ಬಾಯೊಳಗು, ಮನದೊಳಗು, ಮನೆಯೊಳಗು ಯಾರ್ದು ಏನೇ ಇದ್ರು ಕರೆದ್ರೆ ಗೊತ್ತಾಯ್ತು ಅಂದ್ರೆ ನಾವು ಹೋಗ್ತಕ್ಕಂಥದ್ದು. ನಮ್ಗೆ ಅಲ್ಲಿ ಮ್ಯಾಕ್ ಕರೆದಿಲ್ಲ, ನಂಗೆ ಚಾಲ್ ಹಾಕಿಲ್ಲ, ನಂಗೆ ಅವ್ರು ಹೇಳಿಲ್ಲ ಅನ್ನುವಂಥದ್ದು ನಮ್ಮಲ್ಲಿ ತಾರತಮ್ಯಗಳು ಬೇಡ. ಕೈಲಾದ ಮಟ್ಟಿಗೆ ಇವತ್ತ ಮೋನಪ್ಪ ಸರ್ ಹೇಳಿದ್ರು, ಚಾಲು ಹಾಲು ತುರಾಯಿ ಮಾಡಬೇಡ್ರಿ, ನೀವೇ ಮಾಡಿದ್ರಿ ಅಲ್ರಿ. ಅದಕ್ಕೆ ಪ್ರಶ್ನೆ ಏನಾಗ್ತದಂದ್ರ ಪೂಜ್ಯರಿಗೆ ನಾವು ಮಾಡೋಣ, ಅದು ಉಳಿದವರಿಗೂ ಕೂಡ ಗ್ರಂಥ ಸಮರ್ಪ ಸರಳ. ನಾವು ಹೇಳ್ತೀವಿ, ಎಲ್ಲಾದ್ರೂ ಮನೆ ಮೇಲೆ ಮಾಮನೆ ಇಟ್ಕೋಬೇಕಾದ್ರ ಒಂದ್ ಐದು ರೂಪಾಯಿ ಇಲ್ಲ ಐವತ್ತು ರೂಪಾಯಿ ಖರ್ಚು ಮಾಡ್ರಿ ಅಂತ ಹೇಳಿ. ಹೆಚ್ಚಿಗೇನು ಮಾಡೋದು ಬೇಡ. ವಿಷಯಗಳನ್ನ, ವಿಚಾರಗಳನ್ನ ಹಂಚಿಕೊಳ್ತಕ್ಕಂಥ ವೇದಿಕೆಗಳೇ ಆ ಮನೆಯಲ್ಲಿ ಮಾಮನೆ ಅಂತದ ಆಗ್ಬೇಕು. ಸೊ ಅಂತ ನಿಟ್ಟಿನೊಳಗ ಮೋನಪ್ಪ ಶರಣರು ಇನ್ನೂ ಈ ಕೆಲಸ ಮುಂದೆ ಏನ್ ಮಾಡ್ಬೇಕಂದ್ರ ಆ ನೂರಾರು ವಚನಗಳು ನಮಗೂ ಗೊತ್ತಿಲ್ಲ, ತಿರುಪತಿ ಒಳಗಿರ್ಬೋದು, ವಚನದಲ್ಲಿ ಇರ್ಬೋದು, ಅವೆಲ್ಲ ಹೆಕ್ಕಿ ಯಾವ ಯೂನಿವರ್ಸಿಟಿ ಇದ್ದರೂ ಕೂಡ ಎಷ್ಟು ಖರ್ಚು ಬಂದರೂ ಕೂಡ ಅದನ್ನು ಮಾಡಿ ಪ್ರಕಟಿಸಿ ನಮ್ಮೆಲ್ಲ ಉಣ ಸಾಹಿತಿಗಳಿಗೆ, ಸಮಾಜದ ಜೀವಿಗಳಿಗೆ ಗುಣಪಡಿಸ್ತಕ್ಕಂಥ ಕೆಲಸ ತಾವು ಸಾಹಿತಿಗಳಾಗಿ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳೋದ್ರ ಜೊತೆಗೆ ಇವತ್ತು ರಾಮಣ್ಣವರಂತೂ ನಾವು ಅವ್ರು ನೋಡ್ರಿ ನೂರಾರು ಅವರು ಸ್ವರಚಿತ ವಚನಗಳು ಬರ್ದಾರ. ಆ ಹನಿಗವನಗಳು ಕೊಡ್ತಾರೆ. ಅವಾಗೇ ಹೇಳ್ತಿದ್ರು ನಾನು ಶಾಲೆಯಲ್ಲಿದ್ದ ಸರ್ ನೋಡ್ರಿ, ನಾನು ಬಹಳ ಅದ್ಭುತವಾಗಿರ್ತಕ್ಕಂಥ ಶೈಲಿಯಲ್ಲಿ ಕೂಡಿರ್ತಕ್ಕಂಥ ಇಂಥ ಅಗಾಧ ಬರೀತಕ್ಕಂಥವ್ರು ಮತ್ತು ಓದ್ತಕ್ಕಂಥವ್ರು, ಆ ಬರೆದು ಹೇಳ್ತಕ್ಕಂಥ ಎಲ್ಲ ಕೆಲಸಗಳ ಜೊತೆಗೆ ನಡೀತಕ್ಕಂಥದ್ದು ಬಹಳ ಮುಖ್ಯ. ಇವತ್ತಿನ ಕಾಲದ ನಮ್ಮ ನಡೆ ನುಡಿ ಒಂದಾದರೆ ಇಂಥ ಪೂಜ್ಯರ ಆಶೀರ್ವಾದ ಇದ್ದರೆ ನಮ್ಮ ಜೀವನ ಸಾರ್ಥಕ ಆಗ್ತದ. ಆ ಜೀವನವನ್ನು ಸಾರ್ಥಕ ಮಾಡ್ಕೊಳ್ಳೋದಕ್ಕೆ ನಾವು ನೀವೆಲ್ಲರೂ ಇಂಥ ಸತ್ಸಂಗದಿಂದ ಪ್ರಾರಂಭ ಮಾಡೋಣ ಅಂತಕ್ಕಂಥ ಇದು ಏನು ಮೇಲ್ತರ ಹಿಂದಿನ ಪಂಕ್ತಿ ಆ ಮನೆಯಲ್ಲಿ ಇಟ್ಕೊಂಡು ಇದಕ್ಕೊಂದು ಮೊದಲ ರೂಪವನ್ನು ಕೊಟ್ಟಿದ್ರಲ್ಲ, ತಮಗೂ ತಮ್ಮ ಪರಿವಾರಕ್ಕೆ ಆ ಮತ್ತೆಲ್ಲ ಬಂದಿರತಕ್ಕಂಥ ಸರ್ವರಿಗೂ ಬಸವಾದಿ ಶರಣರು, ಮೌನೇಶ್ವರರು ಆ ಸಕಲ ಎಲ್ಲ ಐಶ್ವರ್ಯ ಐಶ್ವರ್ಯ ಭೋಗ ಭಾಗ್ಯಗಳು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಎರಡು ಮಾತುಗಳು ವಿರಾಮ ಕೊಡ್ತೇನೆ. ಎಲ್ಲರಿಗೂ ಶರಣ.
ಪೂರ್ಣಸ್ಮಿ ಲೋಕನಾಂ ಶ್ರೀ ಗುರುನಾಥೇಂದ್ರ ಯತಿನಾಂ ವಂದೇ ಮೌನೇಶ್ವರ ವಚನಗಳ ಒಂದು ಶೀರ್ಷಿಕೆಯ ಮೇಲೆ ಕಾರ್ಯಕ್ರಮದ ಪ್ರಾರಂಭ ಈ ಶುಭ ದಿವಸ, ಸೋಮವಾರದ ದಿವಸ. ಇಂತಹ ಒಂದು ಕಾರ್ಯಕ್ರಮದ ಒಂದು ಉದ್ಘಾಟನೆ ಕಾರ್ಯಕ್ರಮ ಇದೆ. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ದೈವರೂಪ ವಿಶ್ವಕರ್ಮರವರು ಮತ್ತು ನಮ್ಮೊಂದಿಗೆ ಆಗಮಿಸಿರ್ತಕ್ಕಂಥ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಎಲ್ಲ ಕಲಬುರಗಿ ಮತ್ತು ಬೀದರ್ ಜಿಲ್ಲೆಯ ಉಸ್ತುವಾರಿಗಳಾದ ಅಶೋಕ್ ಅವರೇ, ಇಲ್ಲಿ ಇದುವರೆಗೂ ಕೂಡ ಮಾತನಾಡಿರ್ತಕ್ಕಂಥ ನಮ್ಮ ತಾಲೂಕಿನ ತಾಲೂಕಿನ ವಚನ ಸಂಘದ ಅಧ್ಯಕ್ಷರಾದ ಅಪ್ಪ ಸಾಹೇಬ್ರವರು ಮತ್ತು ಈ ಒಂದು ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿರ್ತಕ್ಕಂಥ ಮೌನಪ್ಪ ಸುತಾರ್ ಅವರು ಮತ್ತು ಬಹಳಷ್ಟು ಜನ ಇಲ್ಲಿ ರಾಮಣ್ಣವರಿದ್ದಾರೆ, ಅಖಿಲ ಕರ್ನಾಟಕ ಮಹಾಸಭಾದ ಅಧ್ಯಕ್ಷರಾದ ಬಾಲರಾಜ್ ಮತ್ತು ನಮ್ಮ ವೀರೇಶ್ ಅವರು, ಪುರೋಹಿತರಾಗಿರ್ತಕ್ಕಂಥ ರಮೇಶ್ ಅವರು, ಒಟ್ಟಾರೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆ, ವಿಶ್ವಕರ್ಮ ಸಮಾಜ ಬಾಂಧವರಾದ ಮತ್ತು ಎಲ್ಲ ಸಹೃದಯ ಸಜ್ಜನ ಮಹಾಶಯರು, ಈ ಕುಟುಂಬ ವರ್ಗದ ತಾಯಿಯಂದಿರು, ಇದುವರೆಗೂ ಬಹಳ ಸುಂದರವಾಗಿ ಈ ಕಾರ್ಯಕ್ರಮ ಏನು ಸಂಕಲ್ಪವನ್ನು ಮಾಡಿದ್ರಿ ಅದರ ಪ್ರಕಾರ ನಡ್ಕೊಂಡು ಬಂದ ಅಂತಿಮ ಕರೆಯಲಾಗಿದೆ. ಸಾಮಾನ್ಯವಾಗಿ ಸ್ವಾಮೀಜಿಗಳು ಅಂದಾಗ ನಮ್ಮದೇ ಆದ ಒಂದು ಶೈಲಿಯಲ್ಲಿ ವಿಷಯವನ್ನ ನಾವು ಮಂಡಿಸ್ತೇವೆ. ಹನ್ನೆರಡು ಶತಮಾನಗಳಿಂದ ವಚನ ಸಾಹಿತ್ಯ ಬೆಳಕಿಗೆ ಬಂದಂತ ಇಲ್ಲಿ ವಚನ ಅಂದ ಕೂಡಲೇ ಕನ್ನಡ ನಾಡಿನಲ್ಲಿ ಬಸವಣ್ಣವರು ನಮ್ಮೆಲ್ಲರಿಗೂ ಮೊದಲನೇ ನೆನಪಾಗ್ತದೆ.
ಇಲ್ಲಿ ಇರ್ತಕ್ಕಂಥ ಒಂದು ಈ ಕಾರ್ಯಕ್ರಮದ ಆಯೋಜನೆ ಮೌನೇಶ್ವರರದು ಹೋದಂತಂದ್ರೆ ಮನೆ ಮನೆಗಳಲ್ಲಿ ಮೌನೇಶ್ವರರ ಬಗ್ಗೆ ಎಲ್ಲ ನಮ್ಮ ಸಮಾಜದ ಮಕ್ಕಳಿಗೂ ಅರ್ಥ ಆಗಲಿ ಅಂತಕ್ಕಂಥದ್ದು ವಿಚಾರ ಮಾಡ್ತಾರೆ. ಮೌನೇಶ್ವರರು ಮತ್ತು ನಿಮ್ಮೆಲ್ಲರಿಗೂ ಕೂಡ ಈ ವಿಶ್ವಕರ್ಮ ಸಮಾಜ ಅಂತಂದ್ರೆ ನಾವು ನಮ್ಮ ಸಾಹಿತ್ಯ ಯಾವುದು ಅಂತಂದ್ರೆ ಮೊದಲಿಗೆ ನಾವು ವೇದ ಕಾಲದಿಂದ ಬಂದಂತವ್ರು. ಅಂದ್ರೆ ನಮ್ಮ ಮೂಲವಾಗಿ ವೇದ ಸಾಹಿತ್ಯ ಇದೆ. ಅದನ್ನ ಆ ವೇದ ಸಾಹಿತ್ಯದ ಪ್ರಕಾರ ಷೋಡಶ ಸಂಸ್ಕಾರಗಳು ಅದೆಲ್ಲ ಏನೆಲ್ಲ ಬಂದು ಅದು ಒಂದ್ ಕಡೆಗೆ, ಅದನ್ನ ಒಂದು ಕಡೆ ಬದಿಗಿರಿಸೋಣ. ಅಂದ್ರೆ ಈಗ ಯಾವ್ದು ನಡೆದು ಅದ್ರ ಬಗ್ಗೆ ಮಾತಾಡಬೇಕು ಅನ್ನೋದು ಕೂಡ ಒಂದ್ ಕಡೆ ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಬಿಟ್ಟಿದೇನಿಲ್ಲ, ವೇದ ಸಾಹಿತ್ಯಕ್ಕೆ ಬಿಟ್ಟಿದೇನಿಲ್ಲ. ನಾನು ಬಸವಣ್ಣನವರು ಒಂದು ವಚನ ನೆನಪಾಗ್ತದೆ ನನಗೆ. ವಿಶ್ವದ ವಿಶ್ವದ ರೋಹು ನೀನೆ ನೋಡಯ್ಯ, ವಿಶ್ವದ ಬಾಹು ನೀನೆ ನೋಡಯ್ಯ, ವಿಶ್ವದ ಮುಖ ನೀನೆ ನೋಡಯ್ಯ ಅಂತಕ್ಕಂಥ ಒಂದು ವಚನ ಏನದಲ್ಲ, ಅದನ್ನ ನಮ್ಮ ವೇದಗಳಲ್ಲಿ ವಿಶ್ವದ ಚಕ್ಷುರತ, ವಿಶ್ವತೋ ಮುಖ, ವಿಶ್ವತೋ ಬಾಹು, ವಿಶ್ವದ ಸ್ಪ ಅಂತಕ್ಕಂಥ ಒಂದು ಶ್ಲೋಕ, ಸಂಬಾಹುಭ್ಯಾವ ಪೃಥ್ವಿ ಜನಯನ್ ದೇವ ಏಕಃ ಅಂತಕ್ಕಂಥ ಒಂದು ಮಂತ್ರ. ಅಂದ್ರ ನನಗನ್ಸಿದ್ದೇನಪ್ಪಾ ಅಂತಂದ್ರ ಯಾರು ಅತ್ಯಂತ ವಿದ್ವಾನ್ರಿರ್ತಾರ, ಆಮೇಲೆ ಎಲ್ಲ ಜನಸಾಮಾನ್ಯರಿಗೆ ತಿಳಿಯುವಂಗ ಸರಳೀಕರಿಸಿದ್ರು ಅಂತಕ್ಕಂಥದ್ದು ಕೂಡ ಆಗ್ಬಹುದು. ಅಥವಾ ಬಸವಣ್ಣವರು ಎಲ್ಲರ ಎಲ್ಲರಿಗೂ ತಗೊಂಡು ಹೋಗ್ಬೇಕು, ಅಸ್ಪೃಶ್ಯತೆಯನ್ನು ಹೋಗಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸರಳೀಕರಿಸಿದ್ರು. ಅವರು ಎಲ್ಲರ ಮನೆ ಮನಗಳನ್ನು ಮುಟ್ಟಿದ್ರು. ಇಲ್ಲಿ ಮೌನೇಶ್ವರರು ಏನು ವಚನದ ಬಗ್ಗೆ ಒಂದು ಬೆಳಕನ್ನ ಚೆಲ್ತಕ್ಕಂಥ ಸಂಕಲ್ಪವನ್ನು ಮಾಡಿದ್ದೀರಿ. ನೀವು ಮಾಡಿರ್ತಕ್ಕಂಥ ಒಂದು ಸಂಕಲ್ಪ, ಸತ್ಸಂಕಲ್ಪ, ಇದನ್ನ ಆದಷ್ಟು ಜಲ್ದಿ ಆಳಂದ ತಾಲೂಕದ ಎಲ್ಲ ಮನೆಗಳಿಗೆ ಮುಟ್ಲಿ ಅಂತ. ಈ ವಚನಗಳು ಮತ್ತೆ ಇದನ್ನು ಮಾಡೋದ್ರಿಂದ ಏನು ಸಂದೇಶ ಏನ್ ಕೊಡ್ತಾವ ನಮ್ ನಿಮ್ಮೆಲ್ಲರಿಗೂ ಒಂದು ಗೊತ್ತದ. ಮಹಾಭಾರತದ ಸಂದರ್ಭದಲ್ಲಿ ಕೃಷ್ಣ ಅರ್ಜುನಿಗೆ ಹೇಳೋದು, ರಾಮಾಯಣದ ಬರ ವಾಲ್ಮೀಕಿ ಬರೆದಿರ್ತಕ್ಕಂಥ ರಾಮಾಯಣದಲ್ಲಿ ರಾಮಾಯಣ ಗ್ರಂಥ ತಗೊಳ್ರಿ, ನೀವು ಮಹಾಭಾರತ ತಗೊಳ್ರಿ ಅಥವಾ ವಚನಗಳು ತಗೊಳ್ರಿ, ಅವು ಏನನ್ನ ತೋರಿಸ್ತಾವಪ್ಪ ಅಂತಂದ್ರ ಸಾಮಾನ್ಯವಾಗಿ ಈ ಬೀದಿ ದೀಪಗಳಂತ ಇರ್ತಾವ. ದಾರಿಯೊಳಗೆ ಹೋಗತಕ್ಕಂಥ ಸಂದರ್ಭದಲ್ಲಿ ದೊಡ್ಡ ಲೈಟ್ ಕಂಬ ಹಾಕಿರ್ತಾರೆ, ಅದಕ್ಕೆ ಬಲ್ಬ್ಗಳು ಹಾಕಿರ್ತಾರೆ. ಆ ಬಲ್ಬ್ ಏನ್ ಕೆಲಸ ಮಾಡ್ತದ, ನಾವು ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಮಗ ಸ್ಪಷ್ಟವಾಗಿ ದಾರಿ ಕಾಣಬೇಕು, ನಾವು ನಾವು ಹೋಗಿ ಮುಟ್ಟಬೇಕಾಗಿ ಜಾಗ ಮುಟ್ಬೇಕು ಅಂತಕ್ಕಂಥ ದೃಷ್ಟಿಯಿಂದನೇ ಬೀದಿ ದೀಪಗಳು ಹಾಕಿದ್ವಿ. ವಚನಗಳು ಕೂಡ ಏನ್ ಕೆಲಸ ಮಾಡ್ತಾವ, ನಮ್ಮ ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾವಪ್ಪ ಅಂತಂದ್ರ, ಒಂದು ಮನುಷ್ಯ ಜನ್ಮದಿಂದ ಕೊನೆಯವರೆಗೂ ಅವನ ಜೀವನ ಹೇಗಿರಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಇಟ್ಟುಕೊಂಡು ಅವನು ಕೂಡ ಕೊನೆಯನ್ನ ಮುಟ್ಲಿ ಅಂತಕ್ಕಂಥ ದೃಷ್ಟಿಕೋನವನ್ನ ಇಟ್ಟುಕೊಂಡು ಎಲ್ಲ ವಚನಕಾರರು ಬರೆದ್ರು. ಈಗ ನಿಮ್ಗೆ ಗೊತ್ತಿರ್ಬೇಕು, ಈ ಬಸವಣ್ಣನವರ ವಚನಗಳು ಕೆಲವೊಂದು ನಾವು ನೆನಪು ಮಾಡ್ಕೊಂಡ್ರ ನಾ ವಿಶ್ವಕರ್ಮರ ಮನೆಗಳಲ್ಲಿ ನಿರಂತರವಾಗಿ ನಡೀತಿರ್ತಾವ ಅಂತ ಅನಿಸ್ತದ ನನಗೆ. ಏನಪ್ಪಾ ಅಂದ್ರೆ ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಅದನ್ನ ಪಂಚಕಸುಬುಗಳ ಮುಖಾಂತರ ನಮ್ಮವರು ಅದನ್ನ ನಿರಂತರವಾಗಿ ಮಾಡ್ಕೊಂಡ್ ಬಂದ್ರು. ಆಮೇಲೆ ಈಗ ತಾನೇ ಹೇಳಿದ್ರು ಅವ್ರು, ಯವನಾರವ ಯವನಾರವ ಅಂದ್ರೆ ಜಾತಿಯ ವ್ಯವಸ್ಥೆಯನ್ನ ಹೋಗಿಸ್ಬೇಕು ಅಂದ್ರೆ, ಬಸವಣ್ಣನವರು ಜಾತಿಯ ವ್ಯವಸ್ಥೆ ಹೋಗಿಸ್ಬೇಕು ಅಂತಂದ್ರೆ ನಮ್ ಬಡಿಗರ ಮನೆಗಳ ಮುಂದೆ ನೋಡ್ಬೇಕು ನೀವು, ಎಲ್ಲ ಜಾತಿಯವ್ರು ಕೂತಿರ್ತಾರೆ. ಒಂದ್ ರೀತಿ ಅದೊಂದು ಅನುಭವ ಮಂಟಪವೇ. ಅಲ್ಲಿ ಒಬ್ಬ ರೈತ ಒಂದ್ ನೇಗಿಲ್ ತಂದು ಕಟ್ಟಿಗೆ ಹಾಕಿದ್ನಪ್ಪ ಅಂತಂದ್ರೆ, ಅಥವಾ ಇನ್ನೊಬ್ಬ ಗೌಡ ತಂದು ಕಟ್ಟಿಗೆ ಹಾಕಿದ್ರೆ, ಗೌಡ ಒಂದ್ ನಮ್ಮನ್ನ ನೇಗಿಲ್ ಮಾಡ್ಕೊಡೋದು ಅಥವಾ ಇನ್ನೊಬ್ಬನಿಗೆ ಒಂದು ಒಬ್ಬ ಬಡವನಿಗೆ ನೇಗಿಲ್ ಮಾಡ್ಕೊಡಂತ ಅಂದ್ರ ಆ ತಾರತಮ್ಯವನ್ನು ಕೂಡ ನಾವು ತೋರೋದಂತಾರೆ ನಾವು. ಇನ್ನ ಈ ರೀತಿಯ ವಚನಗಳು ನಮ್ಮ ನಮ್ಮ ಮ್ಯಾಲ, ಬಸವಣ್ಣನ ವಚನಗಳ ನಮ್ಮ ಮ್ಯಾಲ ಪರಿಣಾಮವನ್ನ ಬೀರುದು ಅಂದ್ರೆ ಅಷ್ಟು ಜನರಿಗೆ ಮುಟ್ಟಿದಾಗಿ ನಮ್ಗೆಲ್ಲ ಗೊತ್ತಾಯ್ತು. ಮತ್ತೆ ಈ ರೀತಿಯ ಆಲೋಚನೆಗಳು ಮೌನೇಶ್ವರರ ವಚನಗಳಲ್ಲಿ ಇರ್ಲಿಲ್ಲ ಏನು ಅಂತಂದ್ರ, ಅವರು ಕೂಡ ಇದರ ಸಮವಾಗಿ ಅಥವಾ ಇದಕ್ಕಿಂತ ಹೆಚ್ಚಿನದಾಗಿ ಹೇಳಿದ್ರು, ಅವು ಜನರ ಮನೆ ತನಕ ಮುಟ್ಸೋದ್ ಕೆಲಸ ಆಗಿರ್ಲಿಲ್ಲ, ಈಗ ಆಗ್ಲಿಕ್ಕಂತ ಅಂತ ಹೇಳ್ಬೇಕು. ಯಾವ ರೀತಿ ಹೇಳಿದ್ರು ಮೌನೇಶ್ವರ್, ಯಾವ ರೀತಿ ಹೇಳಿದ್ರು ಅಂತಂದ್ರೆ, ಹೆಂಗ ಕೃಷ್ಣ ಅರ್ಜುನ್ನೇ ಕೂರ್ಸ್ಕೊಂಡ ಹಂಗ ಗಂಗಪ್ಪಯ್ಯನ ಮೌನೇಶ್ವರ ಕೂರ್ಸ್ಕೊಂಡ್ರು.
ಹಾಂ, ಹೇಳ್ರಿ. ಹಾಂ,
ಎಂತಹ ಜಾಗದಲ್ಲಿ ಕೂರ್ಸ್ಕೊಂಡು ಹೇಳಿದ್ರಪ್ಪ ಅಂತಂದ್ರ, ಕೃಷ್ಣ ನದಿಯ ದಂಡೆಯಲ್ಲಿ ರಭಸವಾಗಿ ಹರಿತಕ್ಕಂಥ ಸಂದರ್ಭದೊಳಗ ಆ ಗಂಗೆಗೆ ಕೇಳ್ಕೊತಾರ ಅವ್ರು.
ಹಾಂ, ಹೇಳ್ರಿ. ಯಾರೋ ಮಾತಾಡಿದ್ರ ಯಾರು ಮಾತಾಡ್ತಾರೆ?
ನಾನು ಅತ್ಯಂತ ಹೇಳ ತೊಂದರೆ ಯಾಕಂದ್ರೆ ಗಂಗೆ ಅಲ್ಲಿ ಇವತ್ತಿಗೂ ಕೂಡ ಶಾಂತವಾಗಿ ಹರಿತಿರ್ತಾಳ.
ಭಾಷಣ.
ಅಂದ್ರ ಆ ಗಂಗೆ ಶಾಂತವಾಗಿ ಹರಿಯುವಂತ ಮಾತುಕತೆ ಎಲ್ಲಿ ನಡ್ಲಿಕ್ಕೆ ಮೌನೇಶ್ವರ ಮತ್ತು ಆ ಗಂಗಪ್ಪಯ್ಯ ನಡ್ಲಿಕ್ಕೆ.
ಇಲ್ಲ ರೀ. ಮುಖ. ಅದೇ ಅದೇ ಹಿಂದಿ ಭಾಷೆ.
ಆ ರೀತಿಯ ಒಂದು ಜ್ಞಾನ ಮೌನೇಶ್ವರರು.
ಯಾರು?
ನೀವು ನೋಡ್ರಿ, ಸಾಮಾನ್ಯವಾಗಿ ಅವ್ರು ಹೆಂಗ್ ಹೇಳ್ತಾರಪ್ಪ ಅಂತಂದ್ರ, ಜಾತಿಯ ವ್ಯವಸ್ಥೆ ಒಳಗ ಮೆಟ್ಟು ಮಾರುವವನಾಗಲಿ, ಮೌನೇಶ್ವರ ಹೇಳ್ತಾರೆ, ಮೆಟ್ಟು ಮಾರುವವನಾಗಲಿ ಕಟ್ಟಿಗೆ ತರುವವನಾಗಲಿ ಕಷ್ಟಪಟ್ಟು ಉಣ್ಣುವವನ ಮುಷ್ಟಿ ಅನ್ನವೇ ಲೇಸು ಅಂತಕ್ಕಂಥ ಮಾತನ್ನ ಹೇಳಿದ್ರು ಬಸವಣ್ಣವರು.
ಹಾಂ ಹಾಂ, ಮುಖ ನೆನಪಾಯ್ತು.
ಅಂದ್ರ ನೀನು ಜಾತಿಯಲ್ಲಿ ನೀನು ಮೆಟ್ಟು ಮಾರುವವನಾಗ ನೀನ್ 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 ಏನಾನ ಆಗಿರು ಅಥವಾ ಅಡಿಗೆ ಒಳ ಅಡಿಗೆ ಒಳಗ ಹೋಗಿ ಕಟ್ಟಿಗೆ ಮಾರವನ ಆಗಿರು, ಆದ್ರ ಮನಿ ಒಳಗ ಕಷ್ಟಪಟ್ಟು ಉಣ್ಣುವವನ ಮುಷ್ಟಿ ಅನ್ನವೇ ಲೇಸು ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಏನಪ್ಪಾ, ಒಂದು ವಚನ ಸಂಸ್ಕೃತಿ, ವಚನ ಸಾಹಿತ್ಯ ಅವ್ರ ಮಕ್ಕಳ ಮೇಲೆ ಮಕ್ಕಳ ಮೇಲೆ ವಿಶೇಷವಾಗಿರ್ತಕ್ಕಂಥ ಒಂದು ಪರಿಣಾಮವನ್ನ ಬೀರ್ತದ. ಅವರು ಈ ಸಮಾಜದ ಸಂಸ್ಕಾರ ಸಂಸ್ ಅವರು ಬರೀ ಈ ರೀತಿ ಮಾತನ್ನು ಹೇಳಿಲ್ಲ, ಗಂಧವನ್ನು ಇಟ್ಟ ಮೇಲೆ ಚಂದದಿ ಇರಬೇಕು, ನಿಂದೆ ಕುಂದೆಗಳನ್ನು ಬಿಡ್ಬೇಕಂತ ಹೇಳಿದ್ರು. ನೀವು ಸಂಧ್ಯಾ ವಂದನೆ ಮಾಡ್ಕೋಬೇಕಾದ್ರೆ ನಮ್ಮ ಗಂಧ ಇಡ್ತೀವಿ ನಾವೆಲ್ಲ. ನಾವು ಬೆಳಿಗ್ಗೆ ದಿವಸ ಸಂಧ್ಯಾ ವಂದನೆ ಮಾಡ್ಕೊಂಡು ಸುಮ್ಮನೆ ಅಷ್ಟಕ್ಕೆ ಮುಗಿದೋಗಂಗಿಲ್ಲ ನಿಮ್ಮದು. ನಾವು ಮತ್ತೊಬ್ಬರ ಮೇಲೆ ನಿಂದೆ ನಿಂದೆ ಮಾಡ್ತಕ್ಕಂಥದ್ದು, ಕುಂದೆ ಮಾಡ್ತಕ್ಕಂಥದ್ದು ಅವೆಲ್ಲ ಬಿಡ್ಬೇಕಂತ ಹೇಳಿದ್ರೆ ಹೆಂಗೆ ಕಳಬೇಡ ಕೊಡಬೇಡ ಅಂತ ಬಸವಣ್ಣನವರು ಆ ರೀತಿ ಒಳಗ ನೀವು ಇವೆಲ್ಲಾನು ಮಾಡ್ರಿ, ಮಾಡೋದ್ರ ಜೊತೆಗೆ ಮತ್ತೊಬ್ಬರಿಗೆ ನಿಂದನೆ ಮಾಡ್ತಕ್ಕಂಥದ್ದು ಅಥವಾ ಮತ್ತೊಬ್ಬರಿಗೆ ಕಾಲು ಎಳಿತಕ್ಕಂಥದ್ದು ಕೂಡ ಮಾಡ್ಬೇಡಿ. ಈ ರೀತಿ ಅನೇಕ ವಚನಗಳು ಇವೆಲ್ಲನೂ ಕೂಡ ನೀವು ಪ್ರತಿ ವಾರ ವಾರ ಮಾಡ್ತಾ ಹೋದಾಗ ತಾನೇ ನಮ್ಮಂತರ ಬಾಯಿಲಿಂದನೋ ಅಥವಾ ನಮ್ಮ ದೇವೇಂದ್ರ ಶಿಕ್ಷಕರ ಹತ್ರ ಬಾಯ್ತಾನೋ, ರಾಮಣ್ಣವ್ರ ಬಾಯಿಲಿಂದನೋ, ಮೌನೇಶ್ವರ ನಮ್ಮ ಸಾಹಿತಿಗಳ ಬಾಯಲ್ಲಿ ಕೂಡ ಹೊರ ಬರ್ತಾ ಇರ್ತಾವ. ಆ ಬರ್ಲಿ, ಇವರೆಲ್ಲ ನಮ್ಮ ನಮ್ಮವರಿಗೆ ತಿಳಿತಕ್ಕಂಥ ಕಾರ್ಯಕ್ರಮ ಆಗ್ಲಿ. ನಮಗೂ ಕೂಡ ನೆನ್ಪು ಮಾಡ್ಕೊಂಡು ಗುರುಗಳಿಗೆ ಕರ್ಸಿದ್ರೆ ಮತ್ತೆ ಬಹಳ ದಕ್ಷಿಣ ಕೊಡ್ಬೇಕಂತ ಮಾಡ್ತಾರೆ. ಕರೆಸಿದ್ರಂದ್ರೆ ನೀವು ಯಾರು ಕರೆದ್ರು ಕೂಡ ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀವಿ. ನೀವೇನೋ ಕೊಡ್ಲಿಲ್ಲ ಅಂದ್ರೂ ಬಂದು ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನಮಗೆ ಕರೆಸಿ ನಮ್ಮೆಲ್ಲರೂ ಕೂಡ ಈ ಮೌನೇಶ್ವರರ ವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ಮತ್ತೆಲ್ಲ ಶರಣರಿಗೆ ಸಮೃದ್ಧಿ ಭೇಟಿಯಾದಂಗೆ ಆಯ್ತು. ಆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮೌನೇಶ್ ಆ, ನಮ್ಮ ಸುತಾರ್ ಅವರಿಗೆ ಆ ಆಶೀರ್ವಾದಗಳನ್ನು ತಿಳಿಸುತ್ತಾ, ನಿರಂತರವಾಗಿ ಇದು ಆರಂಭ ಶೂರ ಆಗೋದು ಬೇಡ, ನೀವು ಈ ಕಾರ್ಯಕ್ರಮ ನಿರಂತರವಾಗಿ ನಡೆಸ್ಕೊಂಡು ಹೋಗ್ಬೇಕು.